ಈಗ ಈ ಒಂದು ಏನು ಆಕ್ಸಿಡೆಂಟ್ ಆಗಿದೆಯೋ, ಈ ದುರ್ಘಟನೆ ಆಗಬಾರ್ದಿತ್ತು, ಆಗಿದೆ. ಈಗ ನಮ್ಮ ತಾಲೂಕಲ್ಲಿ ಇದೊಂದು ಈ ಘಟನೆ ಬಹಳ ನೋವನ್ನುಂಟು ಮಾಡುವಂಥ ಒಂದು ಘಟನೆ. ಇದು ನಮ್ಮ ಪೊಲೀಸವ್ರ ಪ್ರಕಾರ ಸ್ಪೀಡಿಂದ, ನೆಗ್ಲೆಕ್ಟ್ ನೆಗ್ಲಿಜೆನ್ಸ್ ಡ್ರೈವಿಂಗಿಂದ ಆಗಿರ್ತಕ್ಕಂಥದ್ದು. ಆದ್ರೂ ಇವತ್ತು ನಾಲ್ಕು ಜನ ಕಳ್ಕೊಂಡಿದ್ದಾರೆ, ಅದು ಬಡ ಜನನನ್ನ. ಅವ್ರಿಗೆ ಏನು ಗೊತ್ತಿಲ್ಲದೆ ಇರತಕ್ಕಂಥ ಜನಕ್ಕೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವು ಏನು ಪರಿಹಾರ ಇದು ಮಾಡೋದಕ್ಕಿಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೋದು. ಏನು ಅಂತಂದರೆ, ಆ ನಾಲ್ಕು ಜನಕ್ಕೆ ಆತ್ಮನು ಸ್ವರ್ಗಕ್ಕೆ ಸೇರಲಿ, ಅವ್ರಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ ಅಂತೇಳಿ ಮಾಡ್ಬೋದು. ಅದ್ರ ಜೊತೆಗೆ ಏನು ಇವ್ರನ್ನ ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳಿದಾವೋ, ಆ ಕುಟುಂಬಗಳಿಗೆ ದೇವರು ಆ ಶ ನೋವನ್ನು ಭರಿಸುವಂಥ ಒಂದು ಶಕ್ತಿ ಕೊಡಲಿ ಅಂತೇಳಿ ಅವ್ರ ಜೊತೆ ನಾವು ಕೂಡ ಇದ್ದು ಅವರ ಒಂದು ನೋವಲ್ಲಿ ನಾವು ಭಾಗಿಗಳಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ದಫನ್ ಆಗೋ ಟೈಮ್ಗೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾದಂಥ ಆಧಾರಣ್ಣವ್ರು ಕರೆಸಿ ಆ ಮನೆಗಳಿಗೆ ಹೋಗಿ ಅವ್ರಿಗೇನಾದರೂ ಒಂದು ಪರಿಹಾರನ ಕೊಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಆ, ತಿಳಿಸ್ತಾ, ಆ, ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಇದು ನೋವಿನ ಸಂಗತಿ. ಆಗಬಾರ್ದಿತ್ತು, ಆಗಿದೆ. ಈ ದುರ್ಘಟನೆಗಳಾಗದಂಗೆ ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು ಅಂತ ಕೂಡ ನಾನು ಸಾರ್ವಜನಿಕರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.